ಹಲೋ ಸರ್ ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ನೆ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಸ್ ಅಂತ ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿದೆ ಎರಡೂ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಾಜನಗಿಡ್ತಾರೆ ಅದಕ್ಕೆ ಮುಂಚೆ ನಮ್ಮ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ ಇಲ್ಲಿಂದ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಜೊತೆಗೆ ರೋಡೋದಕ್ಕೂ ಕರೆಯಿಡುತ್ತಾರೆ ಜೊತೆಗೆ ನಮ್ಮ ರಜೆಗೂ ಎಂಟ್ರಿ ಆಗಿ ಆ ಮೆಟ್ಲತ್ತ ಅಂತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಆ ಮೆಟ್ಲ ಸ್ಪಾಡಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕೈತಿ ಕಂಚಿ ಖುಷ್ ಬಲಕ್ಷ್ಮಿ ಪೆನ್ಸ ಇನ್ನೂ ಕನ್ಫ್ಯೂಷನ್ ಆಯಿತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬ್ಯಾಸ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರುವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದಂಥ ಒಂದು ಸಾರಿ ಸಿಕ್ಕತ್ತೆ ಅಂದರೆ ಗಿಫ್ಟಿಂಗಿಂದ ಹಿಡಿದ ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು ಗೌನ್ ಸ್ಟಿಚಿಂಗು ಆರಿ ವರ್ಕ್ಸ್ ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ನಾನು ಸ್ಟಾರ್ಟ್ ಮಾಡೋದು ಇವತ್ತು ಹೇಳಿದ್ರೆ ನಿಮಗೆ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ಅಂತ ತೋರಿಸ್ತೀನಿ ನೋಡೋಣ ಬನ್ನಿ ನಾನು ನಿಮಗೆ ತೋರಿಸಿದ ಒಂದು ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತ ಅಂದರೆ ಡಿಫ್ರೆಂಟ್ ಕಾಂಟ್ರಾಸ್ಟ್ ವೆರೈಟಿ ಕೊಡ್ತಾ ಇದ್ದೀನಿ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ರೇಂಜ್ಗೆ ಇದು ಒಂದು ಕಂಪ್ಲೀಟ್ಲಿ ನೀವು ಸದ್ ಮಾಡ್ತ ಅಂತಲೇ ನಾನು ಸೂಪರ್ ಆಗಿದೆ ಕಲರ್ ಕಾಂಟ್ರಾಸ್ಟ್ ಡಿಸೈನ್ ಎಲ್ಲ ಎಸ್ ಯಾಕಂತಂದ್ರೆ ಈ ವೆರೈಟಿನೇ ಡಿಫ್ರೆಂಟ್ ಇದು ಬಂದಿದೆ ಆಕ್ಚುಲಿ ಲಾಸ್ಟ್ ಮೂಮೆಂಟ್ ಆದ ಐಟಮ್ ಬಂತು ನಮ್ಮ ವೀಕ್ ಆಫ್ ರವಿ ಕುಮಾರ್ ಅವರು ತೆಗೆದಿಟ್ಟಿದ್ದಾರೆ ಇದು ಬಹಳ ಬಹಳ ಚೆನ್ನಾಗಿದೆ ಕಲರ್ಸ್ಗಳು ಒಂದೊಂದು ಕಲರ್ಸ್ ಕೂಡ ಸಖತ್ ಆಗಿದೆ ಮೇಡಮ್ ನೋಡಿ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಬ್ಯೂಟಿಫುಲ್ ಆಗಿದೆ ಸಾರಿ ಸಿಗಬಹುದು 2000 ರೂಪಾಯಿಗೆ ಸೂಪರ್ ಆಗಿರುವಂತ ಬಾರ್ಡರ್ ಸೀರೆ ವರ್ತಿ ವೆರೈಟಿ ಮೇಡಂ ಇದು 2000 ರೂಪಾಯಿಗೆ ಸೂಪರ್ ವರ್ತಿ ವೆರೈಟಿ ಇದೆ ನೋಡಿ ನೋಡಿ ಇದರ ಬೆಸ್ಟ್ ವಿಷಯ ಅಂದ್ರೆ ಡಬಲ್ ಪೌಡರ್ ಇದೆ ಅಂಡ್ ಕಾಮನ್ ಬಾರ್ಡರ್ ಇದೆ ವೆರೈಟಿ ವೆರೈಟಿ ಆಗಿ ಸೆಲೆಕ್ಷನ್ ಸಿಕ್ಕತ್ತೆ ಕಲರ್ ಕಾಂಟ್ರಾಸ್ಟ್ ಗಳಂತ ಒಂದಕ್ಕಿಂತ ಸಕ್ಕತ್ತಾಗಿದೆ ಎಸ್ ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು 2000 ಸಾರಿ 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 ಸ್ಟಾಪ್ ಮಾಡಿ ಸರ್ ನಾನು ನಿಮಗೆ ಒಂದು ಸಿಲ್ವರ್ ಟಿಶ್ಯೂ ಸಾರಿನ 2300 ರೂಪಾಯಿ ಕೊಡ್ತಾ ಇದೀನಿ ಕ್ವಾಲಿಟಿ ಸೂಪರ್ ಐಟಮ್ ಬೆಲೆ ನಿಮಗೆ 2300 ರೂಪಾಯಿ ಓಕೆ ಬ್ಯೂಟಿಫುಲ್ ಸಾರಿ ಮೇಡಮ್ ಕಲರ್ ಕಾಂಬಿನೇಷನ್ಸ್ ಡಿಸೈನ್ಸ್ ಟೋಟಲಿ ನ್ಯೂ ಆಗಿದೆ ಬಾರ್ಡರ್ ಒನ್ ಸೈಡ್ ಬಿಗ್ ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೊಪ್ಪು ನೋಡಿ ಎಲ್ಲ ಎಕ್ಸಲೆಂಟ್ ಸಾರೀಸ್ ಸೊ ಫ್ರೆಂಡ್ಸ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್ ಹೇಳಿದಂಗೆ ಆಲ್ಮೋಸ್ಟ್ ಎಲ್ಲಾ ಸ್ಯಾರಿಗಳು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲರ್ಸ್ ಕಾಂಬಿನೇಷನ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಿಲ್ಕ್ ಸ್ಯಾರೀಸ್ ಎಸ್ಪೆಷಲಿ ಕ್ರೀಮ್ ಕಲರ್ ಬಂದ್ಬಿಟ್ಟು ನನ್ನ ಪರ್ಸನಲ್ ಫೇವ್ರೇಟ್ ಬಿಕಾಸ್ ಇದು ಸಮಂತಾ ಸ್ಯಾರಿ ಆಗಿರುತ್ತೆ ಸೊ ಸಮಂತ ವೆಡ್ಡಿಂಗ್ ಸ್ಯಾರೀಸ್ ನೀವು ಯಾರಾದ್ರೂ ನೋಡಿದ್ರಿ ಅಂದ್ರೆ ಕ್ರೀಮ್ ಕಲರ್ ಅಲ್ಲಿ ಮಾಡಿರ್ತಾರೆ ಬೇಕಂದ್ರೆ ಇದನ್ನ ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ ಅಂಡ್ ಆಲ್ಸೋ ಲೈಕ್ ನಮಗೆ ಐಸ್ ಕಲರ್ ಚಾರ್ಜ್ ಅಂತ ಹೇಳ್ತಾರಲ್ಲ ಅಂತ ಕಲರ್ಸ್ ಅಲ್ಲಿ ನಮಗೆ ಮಾಡ್ಕೊತಿದ್ರು ಎಕ್ಸಾಕ್ಟ್ಲಿ ಮೇಡಮ್ ಪರ್ಫೆಕ್ಟ್ಲಿ ನೀವು ಹೇಳಿದ್ ಕರೆಕ್ಟ್ ಐಸ್ ಕೆಲಸಗಳು ಇವೆಲ್ಲ ಸೂಪರ್ ಆಗಿದೆ ಬನ್ನಿ ಖರೀದಿ ಮಾಡಿ ಬೆಲೆನೂ ಕೂಡ ತುಂಬ ರೀಸನಬಲಾಗಿ ಕೊಡ್ತದೆ ಏಳು ಸಾವಿರದ ಮುನ್ನೂರು ರೂಪಾಯಿ ಬನ್ನಿ ಖರೀದಿ ಮಾಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾನೆ ಅದು ಟು ತೌಸಂಡ್ ಫೈವ್ ಅಂಡ್ರೆ ರುಪೀಸ್ ರೇಂಜಲ್ಲಿ ಒಂದು ಎವಿ ಎರಡುವರೆ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಹೆವಿ ಸಾರಿ ಮೇಡಮ್ ಇದು ತುಂಬಾ ರಿಚ್ ಆಗಿದೆ ಸ್ಯಾರಿ ಈ ಕಲೆಕ್ಷನ್ಸ್ ನನಗೆ ಸಾರಿ ಇದು ಯಾಕಪ್ಪಾ ಅಂದ್ರೆ ಲೈಕ್ ದ ಪ್ಯೂರ್ ಫಿನಿಶಿಂಗ್ ಕೊಟ್ಬಿಡತ್ತ ಹಾಗೆ ಕಾಣುತ್ತೆ ಅಂಡ್ ಬಜೆಟ್ ಫ್ರೆಂಡ್ ಎರಡೂವರೆ ಸಾರಿ ಬಂದ್ಬಿಟ್ಟು ನಮಗೆ ಒಂದು ಐದಾರು ಸಾವಿರ ರೂಪಾಯಿ ಲುಕ್ ಕೊಡು ಬಿಡಿ ಹೌದು ಮೇಡಮ್ ಹಾಗೇ ಎಸ್ಪೆಷಲಿ ಬಾರ್ಡರ್ ಎಲ್ಲ ನೋಡ್ತಾ ಇದ್ರೆ ಅದೆಲ್ಲ ಬಂದ್ಬಿಟ್ಟು ಕಾಂಜಿಪುರಂ ಸ್ಯಾರೀಸ್ ಅಲ್ಲಿ ಏನ್ ಬಾರ್ಡರ್ ಇರುತ್ತೋ ಅದೇ ತರನೇ ಮಾಡಿದ್ರೆ ವಿಚ್ ಇಸ್ ಸೂಪರ್ ಗುಡ್ ಆಸಮ್ ಡಿಸೈನ್ ನೋಡಿ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು ದ ಮೋಸ್ಟ್ ಅಫೋರ್ಡಬಲ್ ಸ್ಯಾರಿ ಇದಾಗಿರುತ್ತೆ ಪ್ಯೂರ್ ಅಲ್ಲಿ ಏನ್ ಬರುತ್ತೆ ಸೇಮ್ ಟು ಸೇಮ್ ಫಿನಿಶಿಂಗು ನಿಮಗೆ ಲೆಸ್ಸರ್ ಪ್ರೈಸ್ ಅಲ್ಲಿ ಟೂ ತೌಸಂಡ್ ಫೈವ್ ರುಪೀಸ್ ರೇಂಜಲ್ಲಿ ಕೊಡ್ತಾ ಇದೀವಿ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ಓಕೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಒಂದು ಪರ್ಚೇಸ್ ನೋಡಿ ಈ ಸಲ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ಕೊಡ್ತಾ ಇದ್ದೀನಿ ಎವಿ ಇದು ಬೆಂಟೆಕ್ಸ್ ಬಾಡಲ್ಲಿ ಎವಿ ಸಾಫ್ಟ್ ಸಿಲ್ಕ್ ಸಾರಿ ಆಗಿದೆ ಬೆಲೆ ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಟೂ ತೌಸಂಡ್ ಏಟ್ ಹಂಡ್ ರುಪೀಸು ಕಲರ್ಸ್ಗಳಂತೂ ಡಿಸೈನ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಇದೆಲ್ಲ ಕಲರ್ಸು ಡಿಸೈನ್ಸ್ ಎಲ್ಲ ಹೊಸದಾಗಿ ಬರುತ್ತೆ ಡಿಸೈನ್ಸ್ ಎಲ್ಲ ಲೇಟೆಸ್ಟ್ ಇದೆ ಪ್ರತಿಯೊಂದು ಸಾರಿನೂ ನಾನು ನಿಮಗೆ ಓಪನ್ ಮಾಡಲಿ ತೋರಿಸ್ಲಿಕ್ಕಾಗಲ್ಲ ಯಾಕಂದರೆ ಈಗ ನಿಮ್ಗೆ ಏನು ಬೆಂಟೆಕ್ಸ್ ಓಪನ್ ಮಾಡಿ ಇದೇ ಥರ ಡಿಸೈನರೇ ಬರುತ್ತೆ ಕಂಪ್ಲೀಟ್ ಸಾರಿ ಬೆಲೆಯೂ ಕೂಡ ತುಂಬ ರೀಸನಬಲ್ ಟೂ ತೌಸಂಡ್ ಏಯ್ಟ್ ಹಂಡ್ ರುಪೀಸು ಬನ್ನಿ ಖರೀದಿ ಮಾಡಿ ಎಕ್ಸಲೆಂಟ್ ಸಾರೀಸ್ ನೋಡಿ ಟು ಏಟ್ ಹಂಡ್ರೆಡ್ ರುಪೀಸ್ ನೋಡ್ತಾ ಇದ್ರಲ್ಲ ಟೂ ತೌಸಂಡ್ ಏಟ್ ಹಂಡ್ರೆಡ್ ಸೀರೆಗಳು ಯಾರು ಈ ಸೀರೆಗಳೆಲ್ಲ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಆಲ್ಮೋಸ್ಟ್ ಎಲ್ಲ ಸಾರೀಸ್ ಗಳು ಅಫರ್ಡೇಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಗಳನ್ನ ಕೊಡ್ತಾ ಇದ್ರೆ ಸೊ ಸುಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನೀವು ಶಾಪಿಂಗ್ ಮಾಡೋದು ತುಂಬಾನೇ ಈಸಿ ಇರುತ್ತೆ ನೀವು ದೂರದೇ ಆದಂತ ಇಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡಿದ್ರಿ ಅಂದ್ರೆ ಅದ್ರ ಮುಖಾಂತರ ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಕೋಬಹುದು ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ನಾನು ಇವತ್ತಿನ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ನ ಪ್ರತಿ ದಿವಸ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಕೇಳ್ಕೊಳ್ತಾ ಇವತ್ತು ನಿಮಗೆ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಸರ್